ಅಂತ ವಿಶ್ ಕೇಳ್ಕೊತೀನಿ.
ಆ, ಎಲ್ರಿಗೂ ನಮಸ್ತೆ. ಆ, ಇದು ನನ್ನ ಫಸ್ಟ್ನೇ ಸಿನಿಮಾ. ಅಂದರೆ ರಿಯಾಲಿಟಿ ಶೋ ಮಾಡಿದ್ದು ಮಜಾ ಭಾರತ. ಅದಾದಮೇಲೆ ಟೂ ತೌಸಂಡ್ ನೈನ್ಟೀನ್ ಆದಮೇಲೆ ಮುರಳಿ ಸರ್, ಪ್ರೊಡ್ಯೂಸರ್ ಸರ್ ಬಂದು ನನ್ನ ಕರ್ಕೊಂಡೋಗಿದ್ದು. ಆ, ಈ ಸಿನಿಮಾ ಮೇಲೆ ತುಂಬ ನಂಬಿಕೆ ಇದೆ, ಅದಕ್ಕೋಸ್ಕರನೇ ರಿಯಾಲಿಟಿ ಶೋ ಮಾಡಲಿಲ್ಲ, ಸೀರಿಯಲ್ ಮಾಡಲಿಲ್ಲ. ಈ ಸಿನಿಮಾದಲ್ಲಿ ಅಂದ್ರೆ ಏನು ಟ್ರೈಲರ್ ನೋಡಿದ್ರಲ್ಲ, ಅದ್ರ ನೂರು ಪಟ್ಟಷ್ಟು ಸಿನಿಮಾ ಇದೆ. ಎಲ್ಲರೂ ಫೆಬ್ರವರಿ ಸೆವೆಂತ್ ಸಿನಿಮಾ ನೋಡಿ. ಆ, ಅಣ್ಣನ ಜೊತೆ ಧರ್ಮಣ್ಣ ಅಂತಂದ್ರು ತುಂಬ ಕೇರ್ ಆಗಿ, ಅಂದರೆ ಸೆಟ್ಟಲ್ಲಿ ನಾವು ಕೆಲಸ ಮಾಡಿದ್ದೀನಿ ಅಂತ ಅನ್ಸಿಲ್ಲ. ಫಸ್ಟ್ ಸಿನಿಮಾ ಅವ್ರ ಜೊತೆ ಮಾಡೋದು ಅದು ನನ್ನ ಅದೃಷ್ಟ ಅನ್ಕೋಬೇಕು. ಮೇಡಮು ಅಷ್ಟೇ, ಜೊತೆಲಿ ಚೆನ್ನಾಗಿ ಮಾಡಿದೀವಿ. ಆಮೇಲೆ ಡೈರೆಕ್ಟರ್ ತುಂಬ ಹೇಳ್ಕೊಟ್ಟಿದ್ದಾರೆ. ಈ ಸಿನಿಮಾದಿಂದ ಒಂದು ಬೇರೆ ಥರನೇ ಇದೆ. ಅಂದರೆ ಇಷ್ಟು ದಿನ ಕಾಮಿಡಿ ಶೋ ಅದು ಇದು ಅನ್ನೋದಕ್ಕಿಂತ ಇದರಲ್ಲಿ ಒಂದು ಬೇರೆ ಥರನೇ ಪ್ರಾಮಿಸ್ ಮಾಡ್ತೀನಿ. ಒಳ್ಳೆ ಕ್ಯಾರೆಕ್ಟ್ರು, ನೀವೇ ಹೇಳ್ತೀರಾ ಹೇಗಿದೆ ಅಂತ, ಎಲ್ಲ ನಿಮಗೆ ಬಿಟ್ಟಿದ್ದೀನಿ. ಆಮೇಲೆ ದರ್ಶನ್ ಸರ್ ಕ್ಲಾಪ್ ಮಾಡಿದ್ದು ನಮ್ಮ ಸಿನಿಮಾಗೆ, ಅದು ನನ್ನ ಫಸ್ಟ್ನೇ ಸಿನಿಮಾ, ನನ್ನ ಅದೃಷ್ಟ ಅದು. ಓವರ್ ಓವರ್ ಆಲ್ ಸಿನಿಮಾ ತುಂಬ ಚೆನ್ನಾಗಿದೆ. ಆಮೇಲೆ ತಾಯಿ ಸಾಂಗ್ ನೋಡಿದ್ರಿ, ಆ ತಾಯಿ ಸಾಂಗ್ ನನ್ನ ನಮ್ಮಮ್ಮ ಬೈತಾ ಇದ್ರು, ಮ- ಮಜಾ ಭಾರತ ಮಾಡ್ಬೇಕಾದ್ರೆ ಕರ್ಕೊಂಡೋಗಿಲ್ಲ. ಅವಾಗ ನಾನು ಇಲ್ಲಿ ಬೆಂಗಳೂರಲ್ಲಿದ್ದೆ, ನಮ್ಮಮ್ಮ ಚಿಕ್ಕಮಂಗ್ಳೂರಲ್ಲಿದ್ದರು. ಎಲ್ಲರೂ ಕೇಳ್ತಾರೆ, ನಿಮ್ ನಿಮ್ಮ ಮಗ ಶೋ ಮಾಡ್ತಾ ಇದ್ದಾನೆ, ಯಾಕೆ ಕರ್ಕೊಂಡೋಗಿಲ್ಲ, ಯಾಕೆ ಕರ್ಕೊಂಡೋಗಿಲ್ಲ? ಅಮ್ಮ ಇಲ್ಲಮ್ಮ, ಅದು ಸೆಟ್ಟಲ್ಲಿದ್ದಾಗ ಸ್ವಲ್ಪ ಏನಾರು ಇದಾಗುತ್ತೆ, ರಿಹರ್ಸಲ್ಲು ಅದೆಲ್ಲ. ಆದರೆ ಈ ಜಾಗದಲ್ಲಿ ನಮ್ಮ ಅಮ್ಮನ ಕರ್ಕೊಂಡ್ಬಂದು ನಿಲ್ಸಿದ್ನಲ್ಲ, ನನಗೆ ನನ್ನ ನಾನು ಸಾಯೋವರೆಗೂ ಇನ್ನೇನು ಬೇಡಪ್ಪ. ನಾ- ಈ ಈ ಶೋ ಅಂದರೆ ಶೋ ಮಾಡಿದಾಗಲೂ ಅಷ್ಟು ಸಿಕ್ಕಿಲ್ಲ ನನಗೆ, ಅದಕ್ಕಿಂತ ಬೆಸ್ಟ್ ಈ ಸಿನಿಮಾದಲ್ಲಿ ಸಿಕ್ಕಿದೆ. ಅದು ಕ್ಯಾರೆಕ್ಟರ್ ಆಗಿರ್ಬೋದು, ಅಂದರೆ ನನ್ನ ತಾಯಿ ಕರ್ಕೊಬಂದು ಇಲ್ಲಿ ಆ- ಆ- ಆ, ಆ ಸಾಂಗ್ ರಿಲೀಸ್ ಮಾಡಿಸಾಗ ಎಲ್ಲರ ತಾಯಿಗೂ ನಾನು ಅವ್ರ ಕಾಲು ಮುಗ್ದು ಬೇಡ್ಕೊಂತೀನಿ. ಈ ಸಿನಿಮಾ ಹಂಡ್ರೆಡ್ ಡೇಸ್ ಆಗೇ ಆಗುತ್ತೆ. ನಿಮ್ಮ ಪ್ರೀತಿ, ಆಶೀರ್ವಾದ, ಸಪೋರ್ಟು, ಹಾಗೆ ದರ್ಶನ ಸಪೋರ್ಟ್ ಇದೆ. ಅವರೇ ಕ್ಲಾಪ್ ಮಾಡಿರೋದು, ಆ, ಅದೊಂದು ಆನೆ ಬಲ ಇದ್ದಂಗೆ ಇದೆ ನಮಗೆ. ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ನೋಡಿ, ಜಾಸ್ತಿ ಮಾತಾಡಲ್ಲ, ಸಿನಿಮಾದಿಂದ ಎಲ್ಲ ಗೊತ್ತಾಗುತ್ತೆ. Thank you,
Thank you, thank you Avinash ಅವರೇ. ನಿಮ್ಮ ಒಂದು ಹಸಿವು ಕಾಣಿಸ್ತಿದೆ. ಆ, ಇನ್ನೂ ಸಾಕಷ್ಟು ಪಾತ್ರಗಳು ಮಾಡಲಿ, ನೀವು ಹೀರೋ ಆಗ್ಲಿ ಅಂತ ವಿಶ್ ಮಾಡ್ತಿದ್ದೀನಿ. Thank you so much.
thank you, thank you, thank you, thank you madam, thank you.
So ಈಗ ನಮ್ ಜೊತೆ ಇನ್ನೊಬ್ರು ಗೆಸ್ಟ್ ಆಡ್ ಆಗಿದ್ದಾರೆ ನಮ್ಮ ಸಿನಿಮಾಗೆ ವಿಶ್ ಮಾಡಕ್ಕೆ. ಕ್ಲಾಸಿಕಲ್.